ಬಂಡಾರು. ಶಾಸಕ ಸ್ಥಾನಕ್ಕೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ ಎನ್ನುವಂತಹ ಡೀಟೇಲ್ ಸಿಗ್ತಾ ಇದೆ. ಶಾಸಕ ಶಿವಾನಂದ ಪಾಟೀಲ್ ರಾಜೀನಾಮೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಯತ್ನಾಳ್ ಸವಾಲು ಸ್ವೀಕರಿಸಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ಪೀಕರ್ ಯು ಟಿ ಖಾದರ್ಗೆ ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದ್ದೇನೆ, ರಾಜೀನಾಮೆ ಸಲ್ಲಿಸುವಂತೆ ಯತ್ನಾಳ್ ಸವಾಲು ಹಾಕಿದ್ರು. ನಾನು ನಿಮ್ಮ ಕ್ಷೇತ್ರಕ್ಕೆ ಬರ್ತೀನಿ, ನಿಮ್ಮ ಕ್ಷೇತ್ರದಲ್ಲಿ ತಾಕತ್ತಿದ್ರೆ ನನ್ನ ಎದುರು ಗೆದ್ದು ತೋರಿಸಿ ಅಂತೇಳಿ ಯತ್ನಾಳ್ ಅವರು ಬಹಿರಂಗವಾಗಿ ಸವಾಲು ಹಾಕಿದ್ರು. ಸವಾಲು ಸ್ವೀಕರಿಸಿದ್ದಾರೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಿವಾನಂದ ಪಾಟೀಲ್ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಯತ್ನಾಳ್ ಅವರ ಸವಾಲು ಸ್ವೀಕರಿಸಿ ಈಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ರಾಜೀನಾಮೆ ಅಂಗೀಕಾರ ಆಗಿದೆಯಾ? ಇನ್ನಷ್ಟೇ ಮಾಹಿತಿ ತಿಳಿದು ಬರಬೇಕಿದೆ. ಹಾಗೇನೆ ಇನ್ನೊಂದು ಕಡೆಯಲ್ಲಿ ಮುಂದೇನಾಗಬಹುದು ಎನ್ನುವಂತಹ ಕುತೂಹಲ ಜೋರಾಗ್ತಾ ಇದೆ. ಶಿವಾನಂದ ಪಾಟೀಲ್ ಸದ್ಯ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸ್ಪೀಕರ್ ಯು ಟಿ ಖಾದರ್ ಅವರನ್ನ ಭೇಟಿಯಾಗಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಜಟಾಪಟಿ ಜೋರಾಗ್ತಾ ಇದೆ. ಒಂದ್ ಕ ಒಂದ್ ಕಡೆಯಲ್ಲಿ ಯತ್ನಾಳ್ ಅವರು ಸವಾಲ್ ಹಾಕಿದ್ರು, ನಾನು ನಿಮ್ಮ ಕ್ಷೇತ್ರದಲ್ಲೇ ಬಂದು ಎಲೆಕ್ಷನ್ಗೆ ನಿಲ್ತೀನಿ, ತಾಕತ್ತಿದ್ರೆ ನೀವು ನನ್ನ ವಿರುದ್ಧ ಸ್ಪರ್ಧೆಯನ್ನ ಮಾಡಿ ಅಂತ. ಈ ಸ್ಪರ್ಧೆಗೆ ಅಣಿಯಾದಂತೆ ಕಾಣ್ತಾ ಇದೆ ಶಿವಾನಂದ್ ಪಾಟೀಲ್ರು. ಸದ್ಯ ದೊಡ್ಡ ಮಟ್ಟದ ಬೆಳವಣಿಗೆ, ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಯತ್ನಾಳ್ ಸವಾಲನ್ನ ಸ್ವೀಕರಿಸಿದ್ದಾರೆ. ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದೇನೆ ಅಂತೇಳಿ ಅವರೇ ಹೇಳಿರುವಂಥದ್ದು. ರಾಜೀನಾಮೆ ಸಲ್ಲಿಸುವಂತೆ ಯತ್ನಾಳ್ ಸವಾಲನ್ನು ಹಾಕಿದ್ರು. ಕೂಡಲೇ ಯತ್ನ ಹಾಗೇನೆ ಕೂಡಲೇ ಇಲ್ಲಿ ಶಿವಾನಂದ ಪಾಟೀಲ್ ರಾಜೀನಾಮೆಯನ್ನ ಕೊಟ್ಟಿರುವಂಥದ್ದು. ಜಟಾಪಟಿ ಜೋರಾಗ್ತಾ ಇದೆ.
ಮುಂದೇನಾಗಬಹುದು? ಈಗ ಇವರು ಕೂಡ ಸವಾಲು ಹಾಕಿದ್ರು, ನಾನು ರಾಜೀನಾಮೆಯನ್ನ ಕೊಟ್ಟಿದ್ದೀನಿ, ಮುಂದೆ ಯತ್ನಾಳ್ ಏನ್ ಮಾಡಬಹುದು ಅಂತೇಳಿ. ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಶಿವಾನಂದ ಪಾಟೀಲ್ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಯತ್ನಾಳ್ ಅವರು ವಾಗ್ದಾಳಿಯನ್ನು ನಡೆಸುವಂತ ಸಂದರ್ಭದಲ್ಲಿ ಏಕವಚನವನ್ನು ಕೂಡ ಪ್ರಯೋಗ ಮಾಡಿದ್ರು. ಶಿವಾನಂದ್ ಪಾಟೀಲ್ ವಿರುದ್ಧ ಬಸನಗೌಡ ಪಾಟೀಲ್ ಕೆಲ ದಿನಗಳ ಹಿಂದೆ ಮಾತನಾಡುವಂತಹ ಸಂದರ್ಭದಲ್ಲಿ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನು ನಡೆಸಿದ್ರು. ವಾಗ್ದಾಳಿಯ ಸಂದರ್ಭದಲ್ಲಿ ಅವರು ಹೇಳಿದ್ದು ರಾಜೀನಾಮೆಯ ವಿಚಾರ, ನಿಮ್ಮ ಕ್ಷೇತ್ರಕ್ಕೆ ಬಂದು ಎಲೆಕ್ಷನ್ಗೆ ನಿಲ್ತೀನಿ ಎನ್ನುವಂಥದ್ದಾಗಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಶಿವಾನಂದ್ ಪಾಟೀಲ್ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇವರ ರಾಜೀನಾಮೆ ಅಂಗೀಕಾರ ಆಗಿದೆಯೇ ಹೇಗೆ?
ಸಂಪತ್, ಈ ಈ ಒಂದು ವಿಚಾರ ಏನಿದೆ ಇದು ಒಂದ್ ರೀತಿ ತರಲೆ ವಿಚಾರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದ್ರೆ ಆ ಸಚಿವರಂತ ಶಿವಾನಂದ ಪಾಟೀಲ್ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂದ್ರೆ ಮೊದಲನೇದಾಗಿ ಅವ್ರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಾಗತ್ತೆ. ಈ ವಿಚಾರವನ್ನ, ರಾಜೀನಾಮೆ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸೋ ಅಗತ್ಯತೆ ಇಲ್ಲ. ಇದೊಂದು ರೀತಿ ಸವಾಲಿಗೆ ಪ್ರತಿ ಸವಾಲು ಅಂತ ಅನ್ನೋದು ಕಾರಣಕ್ಕೋಸ್ಕರ, ಮತ್ತು ಅವರು ರಾಜೀನಾಮೆ ಕೊಟ್ರೆ ನನ್ನ ರಾಜೀನಾಮೆ ಅಂಗೀಕಾರ ಮಾಡಿ ಅಂತ ಹೇಳುವಂತ ಯಾವ ಆ ಏನು ಕಾನೂನಲ್ಲೂ ಸಹ ಅವಕಾಶವಿಲ್ಲ. ಇದೊಂದು ರೀತಿ ಮೂರ್ಖತನದ ಪರಮಾವಧಿ, ಮತ್ತೊಂದು ರೀತಿ ಈ ಕಾಮಿಡಿ ಪೀಸ್ ಆಡ್ತಾರೆ ಅಂತ ಹೇಳ್ತಾರೆ. ಹಂಗೆ ಈ ಒಬ್ಬ ಹಿರಿಯ ಸಚಿವರಾಗಿದ್ದುಕೊಂಡು ಶಿವಾನಂದ ಪಾಟೀಲ್ ಮಾಡಿರುವಂತದ್ದು ನಿಜಕ್ಕೂ ಇದೊಂದು ರೀತಿ ಹಾಸ್ಯಾಸ್ಪದ, ಮತ್ತು ಅದನ್ನ ಸ್ಪೀಕರ್ ಅವರು ಪತ್ರವನ್ನ ಸ್ವೀಕಾರ ಮಾಡಿರೋದು ಸಹ ಪರ ಅದು ಒಂದ್ ರೀತಿ ಆ ಸಹನೀಯವಲ್ಲ. ಇನ್ನು ಎರಡನೇ ವಿಷಯ ಅಂತಂದ್ರೆ ಶಿವಾನಂದ ಪಾಟೀಲ್ ಸಚಿವರಾಗಿದ್ದಾರೆ. ಮೊದಲನೇದಾಗಿ ಮುಖ್ಯಮಂತ್ರಿಗಳಿಗೆ ಹೋಗಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಅಂಗೀಕಾರ ಆಗ್ಬೇಕು, ನಂತರ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇನ್ನು ಎರಡನೇ ವಿಷಯ, ಮೂರನೇ ವಿಷಯ ಅಂತಂದ್ರೆ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಶಿವಾನಂದ ಪಾಟೀಲ್ ಸವಾಲ್ ಹಾಕಿದ್ರೆ ರಾಜೀನಾಮೆ ಕೊಡುವಂತ ವಿಚಾರ ಯಾರಿಗ್ ಬರ್ತದೆ? ಮೊದಲನೇದಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆ ನೀಡಿದ್ದೇನೆ, ನೀವು ರಾಜೀನಾಮೆ ನೀಡಿ ನಮ್ಮ ಚುನಾವಣೆಗೆ ಬನ್ನಿ, ಎದುರಿಸೋಣ, ಅಲ್ಲಿ ಗೆದ್ದು ಬನ್ನಿ ಅಂತ ಸವಾಲ್ ಹಾಕುವಂತದ್ದು. ಮತ್ತು ಸವಾಲಿಗೆ ರಾಜೀನಾಮೆಯನ್ನ ಯತ್ನಾಳ್ ಕೊಟ್ಟ ನಂತರ ಅದಕ್ಕೆ ಪ್ರತಿ ಸವಾಲನ್ನ ಸ್ವೀಕಾರ ಮಾಡಿಕೊಂಡು ಬಸವನಗೌಡ ಇವರು ಸಹ ಶಿವಾನಂದ ಪಾಟೀಲ್ ಸಹ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸುವಂತದ್ದು ಅವಕಾಶ. ಇನ್ನು ಎರಡನೇ ವಿಷಯ ಅಂತಂದ್ರೆ ಶಿವಾನಂದ ಪಾಟೀಲ್ರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ, ಹಾಗಾಗಿ ಅವರು ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ.
ಬಸವನಗೌಡ ಪಾಟೀಲ್ ಒಂದು ವೇಳೆ ತಮ್ಮ ಕ್ಷೇತ್ರ ಮತಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಸ್ಪರ್ಧಿಸಿದ್ರೆ ಶಿವಾನಂದ ಪಾಟೀಲ್ರು ಶಾಸಕರಾಗಿ ಸಚಿವರಾಗಿಯೂ ಸಹ ಚುನಾವಣೆ ಸ್ಪರ್ಧಿಸಲಿಕ್ಕೆ ಎಲ್ಲ ಅವಕಾಶಗಳಿವೆ. ಹೀಗಾಗಿ ಇದೊಂದು ರೀತಿ ಹಾಸ್ಯಾಸ್ಪದ, ಮೂರ್ಖತನದ ಪರಮಾವಧಿ ಮತ್ತು ಈ ರೀತಿ ಈ ರೀತಿ ಒಂದು ಪೊಲಿಟಿಕಲ್ ಡ್ರಾಮಾವನ್ನ ಕ್ರಿಯೇಟ್ ಮಾಡುವಂತ ನೆಸಿಟಿ ಒಬ್ಬ ಸಚಿವರಾಗಿ ಅವ್ರಿಗೂ ಸಹ ಬರೋದಿಲ್ಲ. ಮತ್ತು ಸ್ಪೀಕರ್ ಆಗಿ ಇಂತಹ ರಾಜೀನಾಮೆ ಪತ್ರವನ್ನ ಸ್ವೀಕಾರ ಮಾಡಿಕೊಂಡು ರಾಜೀನಾಮೆಯನ್ನ ಏನು ಮುಂದಿನ ಪ್ರಕ್ರಿಯೆಯನ್ನ ಮಾಡಬೇಕು, ಅದು ಆ ಬಸವನಗೌಡ ಪಾಟೀಲ್ ಯತ್ನಾಳ್ ರಾಜೀನಾಮೆ ಕೊಟ್ರೆ ಮಾತ್ರ ಸರಿ, ಕೊಟ್ರೆ ಮಾತ್ರ ಇದನ್ನ ಅಂಗೀಕಾರ ಮಾಡಬೇಕು ಅಂತ ಕಾನೂನಲ್ಲೂ ಸಹ ಅವಕಾಶವಿಲ್ಲ. ಹೀಗಾಗಿ ಇದನ್ನ ಸುದ್ದಿ ಅನ್ನೋ ರೀತಿ ಅಥವಾ ಇದನ್ನೊಂದು ಇದು ಮಹತ್ವದ ವಿಷಯ ಅಂತ ಪರಿಗಣಿಸುವಂತದ್ದೇ ಮೊದಲೇ ಮೂರ್ಖತನದ ವಿಷಯ. ಹೀಗಾಗಿ ಇದೊಂದು ರೀತಿ ಪೊಲಿಟಿಕಲ್ ಡ್ರಾಮಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳು ಅವರ ನಡೆ ನುಡಿಗಳು ಯಾರಿಗೂ ಸಹ ಸಹ್ಯವಲ್ಲ ಮೊದಲನೇದಾಗಿ. ಎರಡನೇದಾಗಿ ಅವರ ನಡೆದುಕೊಂಡ ರೀತಿ ನುಡಿಯೋದಿಲ್ಲ, ನುಡಿದ ರೀತಿ ನಡೆಯೋದಿಲ್ಲ. ಹಾಗಾಗಿ ಅವರ ಮಾತಿಗೆ ಬೆಲೆ ಕೊಟ್ಟು ಸಚಿವರಾದಂತ ಶಿವಾನಂದ ಪಾಟೀಲ್ರು ಸ್ಪೀಕರ್ ಅವರಿಗೆ ರಾಜೀನಾಮೆ ಪತ್ರ ಕೊಟ್ಟಿರುವಂತದ್ದು ಸಹ ಸರಿಯ ಸೂಕ್ತವಾದಂತ ಕ್ರಮವಲ್ಲ. ಹಾಗಾಗಿ ಈ ಒಂದು ವಿಷಯ ಒಂದು ರೀತಿ ಪೊಲಿಟಿಕಲ್ ಡ್ರಾಮಾ, ಅದು ಪೊಲಿಟಿಕಲ್ ಒಂದ್ ರೀತಿ ಅವರ ವಿರುದ್ಧವಾಗಿ ನಾನು ಅವ್ರು ಕೊಟ್ಟಂತ ಹೇಳಿಕೆಗೆ ನಾನು ಭಾರಿ ಬದ್ಧತೆಯನ್ನು ಪ್ರದರ್ಶನ ಮಾಡ್ತೀನಿ ಅನ್ನೋ ರೀತಿ ಶಿವಾನಂದ ಪಾಟೀಲ್ರು ಆ ರಾಜೀನಾಮೆ ಕೊಡುವಂತದ್ದು ಇರ್ಬೋದು, ಅಥವಾ ಅದನ್ನ ಸ್ಪೀಕರ್ ಅವರು ಸ್ಪೀಕರ್ ಅವರು ಒಂದ್ ವೇಳೆ ಹಂಗಿದ್ರೆ ರಾಜೀನಾಮೆ ಅಂಗೀಕಾರ ಮಾಡಿಕೊಂಡು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಏನು ಅವರ ಪತ್ರಕ್ಕೆ ಕಾಯುವಂತ ಅವಶ್ಯಕತೆ ಇಲ್ಲ. ಸ್ಪೀಕರ್ ಅವರು ಒಂದ್ ವೇಳೆ ಈ ಶಿವಾನಂದ ಪಾಟೀಲ್ ಕೊಟ್ಟುವಂತ ಪತ್ರವನ್ನ ಸರಿಯಾಗಿದ್ರೆ ಅಂಗೀಕಾರ ಮಾಡಿ ಅದನ್ನ ಅವ್ರಿಗೆ ಶಾಸಕ ಸ್ಥಾನ ರಾಜೀನಾಮೆಯನ್ನ ಅಂಗೀಕಾರ ಮಾಡಿ ನೋಟಿಫಿಕೇಶನ್ ಹೊರಡಿಸ್ಬೇಕು. ಅದ್ರ ಬದಲಾಗಿ ಕೇವಲ ರಾಜೀನಾಮೆ ಪತ್ರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಕೊಟ್ರೆ ಮಾತ್ರ ನಾನು ನನ್ನ ಅಂಗೀ ರಾಜೀನಾಮೆ ಪತ್ರವನ್ನು ಅಂಗೀಕಾರ ಮಾಡಿ ಅಂತ ಹೇಳುವಂತ ಅಧಿಕಾರ ಶಿವಾನಂದ ಪಾಟೀಲ್ಗೂ ಇಲ್ಲ. ಸ್ಪೀಕರ್ಗೂ ಸಹ ಬಸವನಗೌಡ ಪಾಟೀಲ್ ಯತ್ನಾಳ್ ಕೊಟ್ರೆ ಮಾತ್ರ ಈ ಪತ್ರವನ್ನ ಸ್ವೀಕಾರ ಮಾಡಬೇಕು ಅಂತ ಅಂಗೀಕಾರ ಮಾಡಬೇಕು ಅಂತ ಅಧಿಕಾರನೂ ಸಹ ಇಲ್ಲ. ಹೀಗಾಗಿ ಇವೆಲ್ಲ ಒಂದ್ ರೀತಿ ಪೊಲಿಟಿಕಲ್ ಹೈ ಡ್ರಾಮಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದೊಂದು ರೀತಿ ಮೂರ್ಖತನದ ಪರಮಾವಧಿಗಳು. ಹೀಗಾಗಿ ಇದನ್ನ ಪೊಲಿಟಿಕಲ್ ಆಗಿ ಎದುರಿಸುವ ಬದಲಾಗಿ ಈ ರೀತಿ ರಾಜೀನಾಮೆ ಕೊಡುವಂತದ್ದು ಸಹ ಸಮರ್ಥನೀಯವಲ್ಲ. ಹಾಗಾಗಿ ಈ ಇಬ್ಬರ ಒಂದು ಪೊಲಿಟಿಕಲ್ ಹೈ ಡ್ರಾಮಾವನ್ನ, ಪೊಲಿಟಿಕಲ್ ಡ್ರಾಮಾವನ್ನ ನಾವು ಸುದ್ದಿಯಾಗಿ ಪ್ರಕಟ ಮಾಡುವಂತದ್ದು ನಮ್ಮ ನಮ್ಮ ದುರ್ದೈವ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಂಪತ್.
Thank you Rachappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಗಮನಿಸ್ತಾ ಇರ್ಬೋದು, ಒಂದ್ ಕಡೆಯಲ್ಲಿ ಶಿವಾನಂದ ಪಾಟೀಲ್ ಅವರು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿರುವಂತ ಫೋಟೋವನ್ನು ಕೂಡ ನೋಡ್ತಾ ಇದ್ದೀರಾ. ಸ್ಪೀಕರ್ ಯು ಟಿ ಖಾದರ್ ಅವರನ್ನ ಭೇಟಿಯಾಗಿ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಮೊದಲು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು, ಅದಾದ ಮೇಲೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ರೂಲ್ಸ್ ಇರೋದು ಈ ತರ. ಆದರೆ ಇವರು ಹೋಗಿ ನೇರವಾಗಿ ಸ್ಪೀಕರ್ ಅವರನ್ನ ಭೇಟಿಯಾಗಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದಾಗೂ ಕೂಡ ಗೊತ್ತಾಗಿದೆ. ಸದ್ಯ ಒಂದ್ ಕಡೆಯಲ್ಲಿ ರಾಜಕೀಯ ಹೈಡ್ರಾಮಾ ಜೋರಾಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ.